ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಮಹತ್ವದ ಪಾತ್ರ ಹೊಂದಿರುವ ಚಿತ್ರದುರ್ಗದ ನಾಯಕರ ಅರಸರಲ್ಲಿ ಕೊನೆಯ ದೊರೆ ರಾಜವೀರ ಮದಕರಿ ನಾಯಕ. ತನ್ನ ಆಡಳಿತಾವಧಿಯ ಬದುಕಿನುದ್ದಕ್ಕೂ ಹುಲಿಯಂತೆ ಹೋರಾಡಿದ, ಅಜಾತ ಶತ್ರುಗಳಿಂದಲೂ ಸೈ ಎನಿಸಿಕೊಂಡ ಸ್ವಾಭಿಮಾನಿ ಈ ಮದಕರಿ ನಾಯಕ. ನಿರ್ಭೀತಿ ನಡೆಯ ಸಾಹಸಿ ಹಾಗೂ ಚಿತ್ರದುರ್ಗದ ಮಣ್ಣಿಗೆ ಸಾಂಸ್ಕೃತಿಕ ಮಹತ್ವ ತಂದುಕೊಡುವಲ್ಲಿ ಮಹತ್ವ ಪಾತ್ರ ವಹಿಸಿದ್ದು ಮದಕರಿ ನಾಯಕ. ಹೌದು ಬಂಧುಗಳೇ, ಕೋಟೆನಾಡಿನ ಹೆಮ್ಮೆಯ ನಾಯಕ ರಾಜವೀರ ಮದಕರಿಯ ಧೈರ್ಯ ಮತ್ತು ಸಾಹಸ ನಾಡಿನ ಯುವ ಸಮೂಹಕ್ಕೆ ಪರಿಚಯವಾಗಲೆಂದು ಮದಕರಿ ನಾಯಕರ ಜಯಂತ್ಯೋತ್ಸವದ ಅಂಗವಾಗಿ ನಾಡದೊರೆ ರಾಜವೀರ ಮದಕರಿ ನಾಯಕ ಯುವ ಬ್ರಿಗೇಡ್ ವತಿಯಿಂದ ರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯ ಮದಕರಿ ಕಪ್ಪನ್ನು ಆಯೋಜಿಸಲಾಗಿದೆ.
ನಾಡದೊರೆ ರಾಜವೀರ ಮದಕರಿ ನಾಯಕ ಯುವ ಬ್ರಿಗೇಡ್ನವರು ಅಕ್ಟೋಬರ್ ಐದು ಮತ್ತು ಆರನೇ ತಾರೀಕು ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಚರಣೆ ಮಾಡ್ತಿದ್ದಾರೆ. ಅತ್ಯುತ್ತಮ ಬಹುಮಾನಗಳನ್ನು ಇಟ್ಟಿದ್ದಾರೆ. ಕಬಡ್ಡಿ ದೇಶೀಯ ಕ್ರೀಡೆ ಇದು. ಇಂಥ ಮಹಾನ್ ನಾಯಕರ ಜಯಂತಿ ಪ್ರಯುಕ್ತ ಮಾಡುವ ಮೂಲಕ ಯುವಕರಲ್ಲಿ ದೈಹಿಕ ಮಾನಸಿಕ ಸ್ಥೈರ್ಯವನ್ನು ತುಂಬುವ ಮೂಲಕ ನಾಡಿನ ಬಗ್ಗೆ, ನಾಡಿನ ಕಟ್ಟಿದ ನಾಡನ್ನು ಕಟ್ಟಿದ ಈ ನಾಡದೊರೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುತ್ತಿರುವುದು ಅತ್ಯಂತ ಸ್ತುತ್ಯಾರ್ಹ ಕಾರ್ಯ. ಇದನ್ನು ಮಾಡುತ್ತಿರುವ ಮದಕರಿ ನಾಯಕ ಯುವ ಬ್ರಿಗೇಡ್ಗೆ ಹಾಗೂ ಎಲ್ಲ ಮಿತ್ರರಿಗೆ ಶುಭವನ್ನು ಕೋರುತ್ತಾ ಒಳ್ಳೆಯದಾಗಲಿ. ನಾನು ಬರ್ತೇನೆ, ಎಲ್ಲರೂ ಭಾಗವಹಿಸಿ.
ಎರಡು ದಿನಗಳ ಕಾಲ ಏನು ಈ ಕಬಡ್ಡಿ ಪಂದ್ಯಾವಳಿಗಳು ಏನು ನಡೀತಾ ಇದನ್ನು ನಾನು ಕೂಡ ಅದರಲ್ಲಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಕ್ಕೆ ನಾನು ಬರ್ತೀನಿ. ಸಾಕಷ್ಟು ಎಲ್ಲ ಪಂದ್ಯಾವಳಿಯಲ್ಲಿದ್ದಂಥ, ಕ್ರೀಡೆಗಳಲ್ಲಿದ್ದಂಥ ಆಸಕ್ತಿ ಇದ್ದಂಥ ಎಲ್ಲ ಜನರು, ಕ್ರೀಡೆಗಳಲ್ಲಿ ಆಸಕ್ತಿ ಇದ್ದಂಥ ಕ್ರೀಡಾಪಟುಗಳು ಎಲ್ಲರೂ ಕೂಡ ಬರ್ತಾ ಇರೋ ಕಾರಣ ಇದು ಒಂದು ದೊಡ್ಡ ಮಟ್ಟದಲ್ಲಿ, ಯಾಕಂದ್ರೆ ಯುವಕರೆಲ್ಲರೂ ಕೂಡ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಪಂದ್ಯಾವಳಿಗಳನ್ನು ಮಾಡ್ತಾ ಇದಾರೆ. ಅವ್ರಿಗೆ ಆ ಯು- ಯುವ ಬ್ರಿಗೇಡ್ ಅವರಿಗೆ ಅವ್ರಿಗೆ ಒಳ್ಳೇದನ್ನು ಆಗ್ಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಭಾರತದ ಗ್ರಾಮೀಣ ಕ್ರೀಡೆಯಾಗಿರುವ ಕಬಡ್ಡಿ ಸುಮಾರು ನಾಲ್ಕು ಸಾವಿರ ವರ್ಷಗಳಷ್ಟು ಪುರಾತನವಾದದ್ದು. ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಕಬಡ್ಡಿ ಆಟವೆಂದರೆ ಅಚ್ಚುಮೆಚ್ಚು. ಅಷ್ಟೇ ಅಲ್ಲದೆ ಕಬಡ್ಡಿ ನಮ್ಮ ದೇಶದ ದೇಸಿ ಕ್ರೀಡೆಯಾಗಿದ್ದು ದೇಶಕ್ಕೆ ಸಾಕಷ್ಟು ಹೆಗ್ಗಳಿಕೆ ಜೊತೆಗೆ ಹೆಸರನ್ನೂ ತಂದುಕೊಟ್ಟಿದೆ. ಹಾಗಾಗಿ ನಮ್ಮ ದೇಸಿ ಆಟ ಕಬಡ್ಡಿಯನ್ನು ಇನ್ನೂ ಹೆಚ್ಚು ಜನಪ್ರಿಯತೆಗೊಳಿಸಬೇಕು ಮತ್ತು ಗ್ರಾಮೀಣ ಪ್ರತಿಭೆಗಳಿಗೆ ರಾಷ್ಟ್ರೀಯ ಮಟ್ಟದ ವೇದಿಕೆಯನ್ನು ಕಲ್ಪಿಸಬೇಕು ಎನ್ನುವ ಸದುದ್ದೇಶದಿಂದ ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ.
ಎಲ್ಲ ನಮ್ಮ ಯುವ ಮಿತ್ರರು, ನನ್ನ ತಮ್ಮಂದಿರು ಎಲ್ಲರೂ ಸೇರಿ ಬಹಳ ಅದ್ಭುತವಾಗಿ ಈ ಪಂದ್ಯಗಳನ್ನ ಆಡಿಸ್ತಿದ್ದಾರೆ. ಮದಕರಿ ಕಪ್ ಅಂತೇಳಿ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಇಷ್ಟಂತೂ ಯುವ ಪ್ರತಿಭೆ, ಯುವಕರು ಎಲ್ಲರೂ ಸೇರಿ ಒಂದು ಸಮಾಜದ ಬಗ್ಗೆ ಕಳಕಳಿ ಇದ್ದು ರಾಜ ವೀರ ಮದಕರಿ ನಾಯಕರ ಬಗ್ಗೆ ಒಂದಿಂಥ ಒಂದು ಪಂದ್ಯವನ್ನು ಏರ್ಪಡಿಸೋದು ನಿಜಕ್ಕೂ ಬಹಳ ಖುಷಿ ಆಗ್ತದೆ. ದಯವಿಟ್ಟು ಎಲ್ಲರೂ ಬಂದು ಈ ಪಂದ್ಯವನ್ನು ವೀಕ್ಷಿಸಿ ಮತ್ತು ಈ ಕಪ್ನ, ಮದಕರಿ ಕಪ್ನ ಯಶಸ್ವಿಗೊಳಿಸ್ರಿ. ಐದು ಆರನೇ ತಾರೀಕು ಬಂದು ಈ ಎಲ್ಲಾ ತಂಡ ಬಂದಂಥ ತಂಡಗಳಿಗೆಲ್ಲರಿಗೂ ತಾವೆಲ್ಲ ಹಾರೈಸಬೇಕು ಮತ್ತು ಅವತ್ತಿಂದ ನಾವು ಬರ್ತೇವೆ. ಎಲ್ಲರೂ ಬಂದು ಈ ಟೂರ್ನಮೆಂಟ್ನ ಸಕ್ಸಸ್ ಆಗಿ ಮಾಡ್ಬೇಕಂತೇಳಿ ಎಲ್ಲರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯಲ್ಲಿ ರಾಜ್ಯದ ಪ್ರತಿಷ್ಠಿತ ನಲವತ್ತು ಕಬಡ್ಡಿ ತಂಡಗಳು ಭಾಗವಹಿಸಲಿದ್ದು, ಈ ಪಂದ್ಯಾವಳಿಯು ಉದ್ಯಾನ ನಗರಿ ಬೆಂಗಳೂರಿನ ಚಾಮರಾಜಪೇಟೆಯ ರಾಜೀವ್ ಗಾಂಧಿ ಸ್ಪೋರ್ಟ್ಸ್ ಕ್ಲಬ್ನ ಒಳಾಂಗಣ ಕ್ರೀಡಾಂಗಣದಲ್ಲಿ ಇದೇ ಅಕ್ಟೋಬರ್ ಐದು ಮತ್ತು ಆರನೇ ತಾರೀಕಿನಂದು ಎರಡು ದಿನಗಳ ಕಾಲ ನಡೆಯುತ್ತದೆ.
ಸಂದರ್ಭದಲ್ಲಿ ಎಲ್ಲ ಯುವಕರು, ಆತ್ಮೀಯ ಮಿತ್ರರು, ನಾಯಕ ಸಮಾಜದ ಯುವ ಮಿತ್ರರು ಸಮಾಜದ ಬಗ್ಗೆ ಅತೀವ ಕಳಕಳಿ ಕಾಳಜಿ ಇಟ್ಕೊಂಡು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ದೂರದಿಂದ ಆದರೂ ಕೂಡ ಅವರನ್ನು ನೈತಿಕವಾಗಿ ಬೆಂಬಲಿಸುವ ಮುಖಾಂತರ ಆ ಒಂದು ಯುವ ಪೀಳಿಗೆಗೆ ಸ್ಫೂರ್ತಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ನಮ್ಮ ಸಮಾಜದ ಇಂದಿನ ಯುವಕರು ಮುಂದಿನ ನಮ್ಮ ಸಮಾಜದ ನಾಯಕರಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮುಂದೆ ಕೂಡ ಅತ್ಯುತ್ತಮವಾಗಿ ಮಾಡಿ ಉತ್ತಮವಾದ ಸ್ಥಾನಗಳಲ್ಲಿ ಎಲ್ಲ ಯುವ ಯುವ ಮುಖಂಡರೆಲ್ಲರೂ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ.
ಹಾಗೆಯೇ ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯಲ್ಲಿ ಗೆದ್ದ ತಂಡಗಳಿಗೆ ಆಕರ್ಷಕ ಟ್ರೋಫಿಯ ಜೊತೆ ಪ್ರಥಮ ಬಹುಮಾನವಾಗಿ ಒಂದು ಲಕ್ಷ, ದ್ವಿತೀಯ ಬಹುಮಾನವಾಗಿ ಐವತ್ತು ಸಾವಿರ, ತೃತೀಯ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ, ನಾಲ್ಕನೇ ಬಹುಮಾನವಾಗಿ ಹದಿನೈದು ಸಾವಿರ ಮತ್ತು ಉತ್ತಮ ದಾಳಿಗಾರ, ಉತ್ತಮ ಹಿಡಿತಗಾರ ಹಾಗೂ ಸರ್ವೋತ್ತಮ ಆಟಗಾರರಿಗೆ ತಲಾ ಒಂದೊಂದು ಬೈಸಿಕಲ್ ಬಹುಮಾನವಿರುತ್ತದೆ.
ಮದಕರಿ ಕಪ್ ಅಂತ ಆಯೋಜನೆ ಮಾಡಿರುವಂಥದ್ದು. ಇದಕ್ಕೆ ನಾಡಿನಾದ್ಯಂತ ಯಾರೆಲ್ಲ ಕಬಡ್ಡಿ ಪ್ರಿಯರಿದ್ದಾರೆ ಮತ್ತು ಯಾರೆಲ್ಲ ಟೀಮ್ಗಳಿದೆ ಅವರು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಬೇಕು. ಮತ್ತು ಹೆಚ್ಚು ಇದು ಗ್ರಾಮೀಣ ಭಾಗದ ಕ್ರೀಡೆ ಇರೋದ್ರಿಂದ ಹೆಚ್ಚು ಗ್ರಾಮೀಣ ಭಾಗದಿಂದ ಕ್ರೀಡಾಪಟುಗಳು ಬಂದು ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸಿ ಇನ್ನೂ ಹೆಚ್ಚು ಪ್ರಚಾರನೂ ಸಿಗಬೇಕು ಅಂತ ನಾನು ಆಶಿಸ್ತಾ, ಮತ್ತು ಯಾರು ಈ ಒಂದು ಯುವ ಬ್ರಿಗೇಡ್ ಅವರು ಈ ಒಂದು ಮದಕರಿ ಕಪ್ ಅಂತ ಆಯೋಜನೆ ಮಾಡಿದ್ದಾರೆ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಶುಭವನ್ನು ಕೋರ್ತೇನೆ.
ಬಂಧುಗಳೇ, ನಾಡಿನ ಕ್ರೀಡಾ ಪ್ರೇಮಿಗಳೆಲ್ಲ ತಪ್ಪದೇ ಭಾಗವಹಿಸಿ ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡುತ್ತಾ, ಈ ರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯು ಯಶಸ್ವಿಯಾಗಲು ನಿಮ್ಮ bhanunews ಶುಭ ಹಾರೈಸುತ್ತದೆ. ನಿಮ್ಮ bhanunews ಚಾನೆಲ್ ಅನ್ನು ಪ್ರೋತ್ಸಾಹಿಸಲು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.